ಆತ್ಮೀಯ ವೀಕ್ಷಕರೇ, ನೀವು ನೋಡ್ತಾ ಇರೋ ನಂಬರ್ ಒನ್ ಚಾನಲ್ಗೆ ಸ್ವಾಗತ ಬಯಸುತ್ತೇನೆ. ವೀಕ್ಷಕರೇ, ನಾನು ಸೈಯದ್. arabhanvi ಕ್ಷೇತ್ರದ ಶಾಸಕ balachandra jarkiholi ತಮ್ಮ ಪ್ರತಿ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಬರುವಂಥ ಗ್ರಾಮ ಮಟ್ಟದಲ್ಲಿ ಕೋಟ್ಯಾಂತರ ರೂಪಾಯಿಗಳ ಯೋಜನೆಗಳನ್ನ ಅಡಿಗಲ್ನ ಹಾಕ್ತಾ ಇದ್ದಾರೆ. ಕಳೆದ ಒಂದು ಹದಿನೈದು ಇಪ್ಪತ್ತು ದಿವಸಗಳಿಂದ ಪ್ರತಿ ಗ್ರಾಮಗಳಿಗೆ ಭೇಟಿ ಕೊಟ್ಟು ಯಾವ ಸಮಸ್ಯೆಗಳಿಂದ ನೀವು ಬಳಲುತ್ತಿದ್ದೀರಾ ಅದನ್ನು ಸವಿಸ್ತಾರವಾಗಿ ತೆಗೆದುಕೊಂಡು ಅಲ್ಲೇ ಮಂಜೂರಾತಿ ಕೊಟ್ಟು ಅಡಿಗಲ್ಲನ್ನು ಸರ್ಕಾರದ ಅನುದಾನದೊಂದಿಗೆ ಪ್ರತಿ ಮನೆ ಮನೆಗೆ ಕುಡಿಯುವ ನೀರು, ಸ್ವಾಸ್ಥ್ಯ ಕಾಪಾಡುಗೋಸ್ಕರ ಅನೇಕ ರಸ್ತೆಗಳ ನಿರ್ಮಾಣ, ಸಮುದಾಯ ಭವನಗಳ ನಿರ್ಮಾಣ, ಆಸ್ಪತ್ರೆಗಳ ಮೇಲ್ದರ್ಜೆಗೇರಿಸೋದು ನೀವು ಈಗಾಗಲೇ ಹದಿನೈದು ದಿನಗಳಿಂದ ಅವರ ಸಂಚಾರ ನೋಡ್ತಾ ಇರ್ಬೋದು ವೀಕ್ಷಕರೇ. ಯಾಕೆಂದರೆ ಇವತ್ತು ನೋಡಿ ಬೆಳೆಯುತ್ತಿರುವ arabhanvi ಕ್ಷೇತ್ರ, ಅಲ್ಲಿ ಎರಡರಿಂದ ಪಟ್ಟಣ ಪಂಚಾಯಿತಿ, ಒಂದು ಪುರಸಭೆ ಇದೆ. ಇವೆಲ್ಲ ಆಧಾರಿತವಾಗಿ ನೋಡಿದರೆ balachandra jarkiholi ಕಾರ್ಯ ಸಾಧನೆ ಮೆಚ್ಚುವಂಥದ್ದು. ಇಲ್ಲಿ ಒಬ್ಬ ಶಾಸಕನ ಕರ್ತವ್ಯ ಏನು, ಶಾಸಕ ಅಂದರೆ ಯಾರು, ಶಾಸಕನಿಗೆ ಏನು ಪವರ್ ಇದೆ, ಶಾಸಕ ಏನು ಮಾಡಬಹುದು ಮನಸ್ಸು ಪಟ್ಟರೆ ಅನ್ನೋದು ಮಾಡಿ ತೋರಿಸುವಂಥ ಛಲಗಾರ ಈ balachandra jarkiholi. Balachandra jarkiholi ಅವರು ಪ್ರತಿ ಗ್ರಾಮಸ್ಥರ ಹತ್ರ ಹೋಗಿ ಗ್ರಾಮ ಮಟ್ಟದಲ್ಲಿ ಸಭೆ ಸಮಾರಂಭಗಳನ್ನ ಮಾಡಿ ಯಾರಿಗೆ ತೊಂದರೆಯಲ್ಲಿ ಸಿಲುಕಿದಿರಿ, ಯಾವ ಸಮಸ್ಯೆಗಳಿಂದ ನೀವು ನರಳಾಡ್ತಾ ಇದ್ದೀರಾ, ಅವನ್ನೆಲ್ಲವನ್ನ ಅಧಿಕಾರಿಗಳ ಉನ್ನತ ಮಟ್ಟದ ಅವರ ಮೇಲೆ ಒತ್ತಾಯ ಪ್ರಭಾವ ತಂದು ತಮ್ಮ ಶಾಸಕತ್ವದಿಂದ ಒಂದು ನೂರಾರು ಕೋಟಿ ರೂಪಾಯಿ ಯೋಜನೆಗಳನ್ನು ಇವತ್ತು arabhanvi ಕ್ಷೇತ್ರದಲ್ಲಿ ಮಾಡಿದಂಥ, ಬೆಳಗಾವಿ ಜಿಲ್ಲೆಯಲ್ಲಿಯೇ ಅತಿ ಹೆಚ್ಚು ಅನುದಾನ ತಂದಂಥ ಏಕೈಕ ಶಾಸಕ ಅಂದರೆ balachandra jarkiholi. ನೀವು ಯಾವಾಗಾದರೂ balachandra jarkiholi ಅವರ ಹತ್ರ ಭೇಟಿಯಾಗಿ ಒಂದು ಸಾರಿ ಅವರ ಮಾತಿನ ವಿನಯ ನೋಡಿ, ಅವರು ಮಾತನಾಡುವ ಶೈಲಿ ನೋಡಿ, ನಿಮ್ಮನ್ನು ಕರೆದು ಮಾತನಾಡಿಸುವಂಥ ಶಾಸಕ, ಏಕೈಕ ಶಾಸಕ ಅಂದರೆ balachandra jarkiholi. ಇವತ್ತು karnataka ರಾಜ್ಯದಲ್ಲಿ ಅವರು ಮಾಜಿ ಸಚಿವರಿದ್ದಾರೆ, ಈಗಾಗಲೇ ಹಾಲಿ ಶಾಸಕರಿದ್ದಾರೆ, ಬಿಮುಲ್ ಅಧ್ಯಕ್ಷರಿದ್ದಾರೆ. karnataka ರಾಜ್ಯದ ಅನೇಕ ಸಂಘ ಸಂಸ್ಥೆಗಳ ಜೊತೆ ನಿಕಟ ಸಂಪರ್ಕ ಇಟ್ಕೊಂಡು ಯಾವ ಚುನಾವಣೆಗಳನ್ನ ಯಾವ ರೀತಿ ಅದನ್ನು ಧೈರ್ಯವಾಗಿ ಯಶಸ್ವಿಗೊಳಿಸಬೇಕು ಅದನ್ನು ನೋಡಬೇಕಾದ್ರೆ balachandra jarkiholi. Balachandra ಜಾರಕಿಹೊಳಿಯ ವೈಶಿಷ್ಟ್ಯ ಮತ್ತೊಮ್ಮೆ ಹೇಳ್ತೀನಿ ವೀಕ್ಷಕರೇ, ಅವರು ಯಾವಾಗ ಹೊರಗೆ ಬರ್ತಾರೆ ಅವರ ಹಿಂದೆ ಜನೋನ ಜನ ಜನನೇ ಜನ, ಎಷ್ಟೋ ನೂರಾರು ಜನ ಅವರ ಜೊತೆ ನಿಕಟ ಸಂಪರ್ಕ ಇಟ್ಕೊಂಡು ತಮ್ಮ ತಮ್ಮ ಗ್ರಾಮಸ್ಥದ ಸಮಸ್ಯೆಗಳನ್ನ ನಿವಾರಿಸಲಿಕ್ಕೆ ಇವತ್ತು balachandra jarkiholi ಅಲ್ಲಿ ಪಕ್ಷ ಮಹತ್ವ ಅಲ್ಲ, ವ್ಯಕ್ತಿ ಮಹತ್ವ ಇದೆ. balachandra jarkiholi ಮೇಲೆ ಎಷ್ಟೊಂದು ಪ್ರೀತಿ ವಿಶ್ವಾಸ ಇಟ್ಟಿದ್ದಾರೆ. ನಮ್ಮ ಜನನಾಯಕ ನಮಗೆ ಹೇಳಿದ ಕೆಲಸ ಮಾಡಿ ಕೊಡ್ತಾನೆ, ಅಂಥ ಜನನಾಯಕನಿಗೆ ನಾವು ಯಾವಾಗಲೂ ಬೆಂಬಲ ಕೊಡ್ತೀವಿ. ಅವರು ಇರೋ ತನಕ ಈ ಕ್ಷೇತ್ರ, ಈ ಕ್ಷೇತ್ರಕ್ಕೆ ಅನೇಕ ಅಭಿವೃದ್ಧಿಗಳ ಹರಿಕಾರನಾಗಿ ಜನನಾಯಕನಾಗಿ ಹೊರಹೊಮ್ಮುತ್ತಿರುವ balachandra jarkiholi ಅವರು ನಿನ್ನೆ ಮೊನ್ನೆ ಮಾಡಿದಂಥ ಕೆಲವು ಭಾಷಣದ ತುಣುಕುಗಳನ್ನು ನೇರವಾಗಿ ನಮ್ಮ ನಂಬರ್ ಒನ್ ದೃಶ್ಯದಲ್ಲಿ ತಾವು ನೋಡಬಹುದು. ವೀಕ್ಷಕರೇ, ನೀವು ನಂಬರ್ ಒನ್ ಚಾನಲ್ ಫಾಲೋ ಮಾಡೋದನ್ನು ಮರೆಯಬೇಡಿ, ಸಬ್ಸ್ಕ್ರೈಬ್ ಆಗಿ. ಮತ್ತೆ ಮಹತ್ವವಾದ ಸುದ್ದಿಯೊಂದಿಗೆ ಬರ್ತೇನೆ ವೀಕ್ಷಕರೇ, ನಮಸ್ಕಾರ.
ಬೇಕು ಅಂದ್ರೆ ನಳದ ಮುಖಾಂತರ ಎಲ್ಲ ಮನೆಗೆ ಚಾವಿ ಆಗ್ಬೇಕು, ನೀರ್ ಕೊಡ್ಬೇಕಂತೇಳಿ ಇದೊಂದು ಸ್ಕೀಮ್ ತಂದು ಇಡೀ arabhanvi ಕ್ಷೇತ್ರಕ್ಕೆ ಸುಮಾರು ಮೂವತ್ತಾರು ಕೋಟಿ ರೂಪಾಯಿ ದುಡ್ಡು ಸ್ಯಾಂಕ್ಷನ್ ಆಯ್ತು. ಅದರಲ್ಲಿ ಹಳ್ಳೂರು ಗ್ರಾಮ ಪಂಚಾಯತಿಗೆ ಒಂದು ಕೋಟಿ ಎಪ್ಪತ್ತಾರು ಲಕ್ಷ ಆರು ಕಡೆ ಅಂದ್ರೆ ತೋಟ ಎಲ್ಲ ಸೇರಿ ಎಲ್ಲ ತೋಟಗಳೆಲ್ಲ ಸೇರಿ ಆರು ಕಡೆ ಆಯ್ತು. ಅಂದ್ರೆ ಎಲ್ಲರ ಮನೆಗೆ ಅಂದ್ರೆ ನೀವೆಲ್ಲ ನೋಡ್ತೀರಿ, ಮೊದಲು ಒಂದೊಂದು ಟೈಮ್ದಾಗ ಬರಗಾಲ ಬಿತ್ತು, ಮಳೆ ಆಗಿಲ್ಲ, ಮತ್ತೊಂದಂದ್ರ ನಮಗ್ ಹೊಲಕ್ಕ ನೀರಂತೆ ದೂರ ಉಳಿತ, ಕುಡಿಯಾಕ ನೀರ್ ಸಿಗದೆ ಅಂತ ಕಾಲಗಳನ್ನು ನಾವು ನೀವೆಲ್ಲ ನೋಡಿದ್ವು. ಅಂದ್ರೆ ಕುಡಿಯೋ ನೀರಿನ ಸಮಸ್ಯೆ ಬಂದು ಎಷ್ಟೆಷ್ಟು ಅಂದ್ರೆ ಹಾಹಾಕಾರ ಆಗ್ತಿತ್ತು. ಆದ್ರೆ ಸರ್ಕಾರಗಳು ಸಾಕಷ್ಟು ಯೋಜನೆ ಮಾಡಿ ಸ್ಕೀಮ್ ಮಾಡಿ ಅಂದ್ರೆ ಅಟ್ಲೀಸ್ಟ್ ಮಂದಿ ಕುಡಿಯೋ ನೀರಿನ ಸಮಸ್ಯೆ ಆಗ್ಬಾರಂತೇಳಿ ಅದಕ್ಕ ಟ್ಯಾಂಕ್ ಮುಖಾಂತರ ಎಲ್ಲರ ಮನೆಗೆ ನಳ ಬಂದ್ ಚಾವಿ ಮುಖಾಂತರ ನೀರ್ ಬಂತ ಈ ಯೋಜನೆ ಇವತ್ತು ನಾವು ಇವತ್ತು ಪ್ರಾರಂಭ ಮಾಡಿದ್ವಿ. ಆದಷ್ಟು ಬೇಗನೆ ಪ್ರಾರಂಭ ಆಗಿ ಅಂದ್ರೆ ನಮ್ಮ ಗ್ರಾಮದ ಜನತೆಗೆ ಇದು ಯೋಜನೆ ಮುಟ್ಟುವಂತ ಕೆಲಸ ಮಾಡ್ತೈತಿ. ಕೇಂದ್ರ ಸರ್ಕಾರ ಇದೆಲ್ಲ ಬಹಳ ಕಾಳಜಿ ವಹಿಸಿ ಮಾಡ್ತಾ ಇದೆ. ಅದಕ್ಕೆ ತಾವೆಲ್ಲರೂ ಇವತ್ತು ಗ್ರಾಮ ಪಂಚಾಯತಿ ಎಲ್ಲ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರು ಎಲ್ಲರೂ ಹಿರಿಯರು ಕೂಡಿಕೇಸಿ ಈ ಕೆಲಸಕ್ಕ ಚಾಲನೆ ಕೊಟ್ಟಿದ್ರಿ. ತಾವೆಲ್ಲರೂ ಸಹಕಾರದಿಂದ ಆದಷ್ಟು ಬೇಗನೆ ಈ ಕೆಲಸ ಮುಗಿದು ಗ್ರಾಮದ ಜನತೆಗೆ ಆದಷ್ಟು ಅನುಕೂಲ ಆಗಲಿ ಮತ್ತು ನೀರಿನ ಯಾವುದೋ ಸಮಸ್ಯೆ ಆಗೋ ದೃಷ್ಟಿಯಲ್ಲಿ ನಾವು ನೀವೆಲ್ಲ ಕೂಡಿ ಈ ಸ್ಕೀಮ್ ಅನುಕೂಲ ಮಾಡೋಣ. ಮತ್ತು ಹಳ್ಳೂರು ಗ್ರಾಮದ ಎಲ್ಲ ಗುರು ಹಿರಿಯರು, ಯುವಕರು, ಇಲ್ಲಿದ್ದಂತ ಎಲ್ಲಾ ಪ್ರಮುಖರು ತಾವೆಲ್ಲರೂ ಸುಮಾರು ಶುಗರ್ ಫ್ಯಾಕ್ಟರಿ ಮಾಡಿ ಹತ್ತೊಂಬತ್ತು ತೊಂಬತ್ತೆರಡನೇ ಇಸ್ವಿಯಿಂದ ನಮ್ಮ ಜೊತೆ ಇದ್ರಿ. ಎರಡ್ ಸಾವಿರದ ನಾಲ್ಕರಾಗ ನಿಮ್ಮೆಲ್ಲರ ಆಶೀರ್ವಾದದಿಂದ ಎಂ ಎಲ್ ಎ ಆದ ನಂತರ ನಮ್ಮೆಲ್ಲಾ ಕಾರ್ಯದಲ್ಲಿ ಎಲ್ಲಾ ಕೆಲಸದಲ್ಲಿ ನಮ್ಮ ಜೊತೆ ಸಹಕಾರ ಕೊಟ್ಕೊಂಡು ಎಲ್ಲ ಮಾಡ್ಕೊಂಡಿದ್ರಿ. ಅದಕ್ಕೆ ನಾವು ಸಾಧ್ಯ ಆದಷ್ಟು ನೀವೆಲ್ಲ ಕೆಲಸ ಮಾಡ್ಕೊತಾ ಇದ್ವಿ. ಆದ್ರೆ ಇತ್ತೀಚೆಗೆ ಇಪ್ಪತ್ತೊಂದು ಇಪ್ಪತ್ತೊಂದನೇ ಸಾಲಿನಲ್ಲಿ ಏನ್ ನಮ್ಮ ದೇಶಕ್ಕೊಂದ ಇಡೀ ಜಗತ್ತಿನ ದೊಡ್ಡ ಗಂಡಾಂತರ ಬಂದ ಕರೋನಾ ಅಂತ ದೊಡ್ಡ ರೋಗ ಬಂದು ಇಡೀ ಎಲ್ಲಾ ಸಮುದಾಯ ಅಂದ್ರೆ ರೈತರಿರ್ಬೋದು, ಬಡವರಿರ್ಬೋದು, ಶ್ರೀಮಂತರಿರ್ಬೋದು, ಎಲ್ಲರಿಗೂ ಒಂದು ಎರಡು ವರ್ಷದಿಂದ ಈ ರೋಗ ಕಾಡಕತ್ತಿ ಭಾರಿ ಅನಾಹುತ ಅಂದ್ರೆ ನಮ್ಗಾಯ್ತು, ಕೆಲ್ಸಕ್ಕೂ ಆಯ್ತು, ಜನಕ್ಕೂ ತೊಂದರೆ ಆಯ್ತು. ಅದಕ್ಕ ಕರೋನಾ ಬಗ್ಗೆ ತಾವು ಹೆಚ್ಚಿನ ಕಾಳಜಿ ವಹಿಸಿ ಮಾಡ್ಕೊಂಡ್ ಕೇಸ ಏ ಅಲ್ಲಿ ಯಾರು ಮಾತಾಡಬೇಡ, ನಿಮ್ದು ಏನಿದ್ರೆ ಆಮ್ಯಾಗ ಮುಗಿದ್ಮೇಲೆ ಸ್ವಲ್ಪ ಸುಮ್ಮನೆ ಅಲ್ಲ. ಅದಕ್ಕೋಸ್ಕರ ಯಾಕಂದ್ರೆ ಔಷಧ ಪೌಷಧ ಹೋಗಿ ಹಂಗ ಚಾಲು ಮಾಡಾರ ಗಪ್ಪಿರಲ್ಲ. ಅದಕ್ಕ ಎಲ್ಲಾರು ಯಾರ್ದ ಏನಾರು ಕೆಲ್ಸ ಇದ್ರೆ ಫಂಕ್ಷನ್ ಮುಕ್ಳು ಏನ್ ಕೇಳೋದು ಮಾಡೋದು ಮಾಡಕ್ಕೆ ದಯಮಾಡಿ ನಡುವೆ ಯಾರು ಮಾತಾಡ್ಬೇಡ್ರಿ. ಅದಕ್ಕೆ ಕರೋನಾ ಅಂತ ದೊಡ್ಡ ರೋಗ ನಾವೆಲ್ಲರೂ ಹೋಗೈತ ತಿಳ್ಕೊಂಡ್ ಕೇಸ್ ಮೈ ಮರೆತು ಅಡ್ಡಾಡೋದು ದಯಮಾಡಿ ಯಾರು ಬೇಡ. ಹಿಂದ ಏಪ್ರಿಲ್ದಾಗ ಮೇದಾಗ ನಿಮ್ ಊರಾಗ ಹೆಂಗೈತಿ, ಬಾಜು ಹಳ್ಳ್ಯಾಗ ಹೆಂಗೈತಿ ತಾವೆಲ್ಲ ನೋಡಿದ್ರಿ. ಮೈ ಮರಿಬೇಡ್ರಿ, ಹುಷಾರಾಗಿರೋಣ. ಯಾಕಂದ್ರ ಮತ್ತೆ ಮೂರನೇ ಅಲೆ ಬರ್ತೈತಿ, ಹಂಗ ಬರ್ತೈತಿ ಅಂತೇಳಿ ಎಲ್ಲಾ ಕಡೆ ಈಗೆಲ್ಲ ಸುದ್ದಿ ಆಗೈತೆ. ಅದಕ್ಕೆ ನೋಡಪ್ಪ, ಎಲ್ಲಾನು ಯಾವ್ದೋ ಒಂದು ಕೆಲಸ ಮತ್ತೊಂದು ನಾವು ದೇವ್ರ ಅನುಕೂಲದಿಂದ ಮಾಡ್ಬೋದು. ಆದ್ರೆ ದೇವ್ರು ಕೊಟ್ಟಂತ ಜೀವ ಹೋತಂದ್ರೆ ಹೊಳ್ಳಿ ತಗೊಳಕ್ ಆಗೋದಿಲ್ಲ.
ಅದಕ್ಕೆ ತಾವೆಲ್ಲರೂ ಗ್ರಾಮೀಣ ಪ್ರದೇಶದಲ್ಲಿ ಮಾಸ್ಕ್ ಹಾಕೊಂಡು ಹುಷಾರಾಗಿ ಬಹಳ ಅತಿ ಅನುಕೂಲದಿಂದ ಇರ್ಬೇಕಂತೇಳಿ ತಮ್ಮಲ್ಲಿ ಕಳಕಳಿಯಿಂದ ನಾ ವಿನಂತಿ ಮಾಡ್ಕೊತೀನಿ. ನಾವೆಲ್ಲರೂ ದೇವ್ರಿಗೆ ಬೇಡ್ಕೊಂಡ ಮೂರೇ ಮೂರನೇ ಅಲೆ ಬರಬಾರ್ದು ಅಂತೇಳಿ ಬಂದ್ರು ಅದನ್ನ ನೀಗಿಸುವಂತ ಶಕ್ತಿ ದೇವ್ರು ನಮ್ಗೆ ಕೊಡ್ಲಿ. ನಾವೆಲ್ಲ ದವಾಖಾನಿ ಮತ್ತೊಂದು ಎಲ್ಲ ಮಾಡ್ಕೊಂಡು ಮಾಡುವಂತ ಕೆಲಸ ಮಾಡ್ತೀವಿ. ಈಗ ಅದಕ್ಕೆ ತಮ್ಮಲ್ಲಿ ದವಾಖಾನೆ ಇರ್ಬೋದು, ಡಾಕ್ಟರ್ ಬೇಕಾಗಿರುವ ಆದಷ್ಟು ಒಂದ್ ಹದಿನೈದು ಸಾವಿರ ಡಾಕ್ಟರ್ ತಂದು ಹಾಕೋ ಕೆಲಸ ಮಾಡಾಕತ್ತೀವಿ. ಒಂದ್ ಆಂಬುಲೆನ್ಸ್ ಕೊಟ್ಟೈತಿ ಅಂದ್ರೆ ಬಡವರಿಗೆ ತ್ರಾಸ ಆಗಬಾರ್ದು. ಆಂಬುಲೆನ್ಸ್ ಯಾಕಂದ್ರೆ ಬಾಡಿಗೆ ಕೇಳಕ್ಕಾದ್ರೆ ಮೈನ್ ಹತ್ತು ಸಾವಿರ ಹದಿನೈದು ಸಾವಿರ ಹಂಗೆಲ್ಲ ಅಂದ್ರೆ ಆಂಬುಲೆನ್ಸ್ ಅವ್ರು ಕಾಣಿಸ್ತೀರಿ. ಈಗ ಅದು ಅನುಕೂಲ ಆಗೋದು. ನಿಮ್ಮಲ್ಲಿ ಒಂದು ಆಂಬುಲೆನ್ಸ್ ಕೊಟ್ಟೈತಿ, ನಿಮ್ಗೆ ಅನುಕೂಲ ಆಗ್ತೈತಿ, ಅದನ್ನೆಲ್ಲ ಉಪಯೋಗ ಮಾಡ್ಕೋಬೇಕಂತೇಳಿ ಮತ್ತೊಂದು ಹೇಳ್ತೀನಿ. ಹಳ್ಳೂರು ಗ್ರಾಮ ದೇವರದಿಂದ ಎಲ್ಲಾ ಕೆಲಸ ಮಾಡ್ಕೊಂಡು ಎಲ್ಲ ಬಂದಿದೀವಿ. ಒಂದು ಸಣ್ಣ ಕೆಲಸ ನಮಗೆ ಎರಡು ವರ್ಷದಿಂದ ಬಹಳ ಅಳಕಾತೈತಿ. ಗಾಂಧಿನಗರ್ ರೋಡ್ ಒಂದು ಅಂದ್ರೆ ಬಹಳ ಸಲ ತಾವೆಲ್ಲ ನನಗೆ ಮನವಿ ಮಾಡಿದ್ರಿ, ಹೇಳಿದ್ರೆ ಅದು ಒಂದಾಗಲಿ ಒಂದ್ ಕಿಲೋಮೀಟರ್ ರೋಡ್ ಆಯ್ತು, ಇನ್ ಎರಡು ಕಿಲೋಮೀಟರ್ ಉಳಿತ. ಅದಕ್ಕೆ ನೀನು ಜಿಲ್ಲಾ ಪಂಚಾಯತ್ ಒಂದ್ ಹತ್ತು ಕೋಟಿ ರೂಪಾಯಿ ಸ್ಯಾಂಕ್ಷನ್ ಆಗೈತಿ. ಆ ರೋಡ್ ಮಾತೇ ಚಪ್ಪಾಳೆ ಹೊಡಿಬೇಡ, ಹತ್ತು ಕೋಟಿ ಎಲ್ಲ ಅದಕ್ಕೆ ಹಾಕತ್ತಿಲ್ಲ, ಎಪ್ಪತ್ತೈದು ಲಕ್ಷ ರೂಪಾಯಿ ಆ ರೋಡ್ ಹಾಕ್ತಾನ. ಅಂದ್ರೆ ಎಪ್ಪತ್ತೈದು ಲಕ್ಷ ಆ ರೋಡಿಗೆ ಯಾಕೆ ಒಂದ್ ಕಿಲೋಮೀಟರ್ ಆಗಿದ್ದು ಮಾಡ್ಲಿಲ್ಲ ಅದು. ಈಗ ನೀನ್ ಮಾಡ್ಕೊಟ್ರೆ ಆಯ್ತಲ್ಲ ಎಪ್ಪತ್ತೈದು ಲಕ್ಷ. ಅದಕ್ಕ ಎಪ್ಪತ್ತೈದು ಲಕ್ಷ ಅದೊಂದು ಅಳಕಾತೈತಿ. ಬಹಳ ವರ್ಷ ಎಲ್ಲ ಹುಡುಗರು ಮನವಿ ಮಾಡಿದ್ರಿ, ಅದಕ್ಕೆ ಸ್ವಲ್ಪ ಏನ್ ಬೇಜಾರಿದ್ರು ಬೇಜಾರ್ ಮಾಡ್ಕೋಬೇಡ್ರಿ, ಇನ್ನೊಂದ್ ತಿಂಗಳಾಗ ಸರಿ ಮಾಡಿಕೊಟ್ಟು ಅದಕ್ಕೆ ದಯಮಾಡಿ ಈ ಕರೋನಾ ಬಂದ್ರಿಂದ ಕೆಲ್ಸಕ್ಕೆ ಸ್ವಲ್ಪ ಹಿನ್ನಡೆ ಆಗಿ ಸ್ವಲ್ಪ ತಲೆನೋವಾಯ್ತು. ಎಪ್ಪತ್ತೈದು ಲಕ್ಷ ಪೂರ್ತಿ ರೋಡ್ ಮುಗಿಸ್ಕೊಟ್ಟು ಅದು ನಿಮ್ದೇನು ಒಂದು ಸಮಸ್ಯೆ ಐತಿ, ನಿಮ್ಗೆ ಆಗದ್ ಗಳಕ್ ಐತಿ, ಅದನ್ನ ಒಟ್ಟು ಮಾಡಿ. ಯಾಕಂದ್ರೆ ನೀನೇ ಬಹಳ ಬೇಡಿಕೆ ಇರ್ತಿ, ಅದಕ್ಕೋಸ್ಕರ ನಿನಗೆ ಮೊದಲೇ ಹೇಳ್ಬಿಡ್ತನೋ, ಅದಕ್ಕೆ ಎಲ್ಲ ಮಂದಿ ನೀನೇ ಹೇಳ್ಬಿಡ. ಅದಕ್ಕೆ ಅದಕ್ಕೆ ಎಪ್ಪತ್ತೈದು ಲಕ್ಷ ಮಾಡಿ ನಮ್ಮ ಎಕ್ಸಮ್ಗೆ ಕೆಲಸ ಹಚ್ಚಿಬಿಡ್ತೇನೆ. ಅದು ಹಚ್ಚಿಬಿಟ್ಟು ಆದಷ್ಟು ಮಾಡಿ ಮುಗಿಸುನು. ಮತ್ ಇನ್ನೂ ಕೆಲವೊಂದು ಯಾಕಂದ್ರೆ ಇತ್ತೀಚೆಗೆ ಯಾಕಂದ್ರೆ ಯಾವ್ದೇ ಡೆವಲಪ್ಮೆಂಟ್ ಕೆಲಸಕ್ಕೆ ಏನಾಗೈತೆ ಅಂದ್ರೆ ಎಲ್ಲಾ ಸರ್ಕಾರ ಮಾನ್ಯ ಮುಖ್ಯಮಂತ್ರಿ ಯಡಿಯೂರಪ್ಪ ಅವರು ಎಲ್ಲ ಏನ್ ಬಂದ್ರು ಕರೋನಾಕ ರೊಕ್ಕ ಕೊಟ್ಟು ಅಲ್ಲೇ ಖರ್ಚಾತಂದ್ರು ಸ್ವಲ್ಪ ಡೆವಲಪ್ಮೆಂಟ್ ಎಲ್ಲ ಹೊಡ್ತಾ ಬಿದ್ದ. ಅದಕ್ಕಾದ್ರೂ ಎಲ್ಲಾ ರೋಡ್ಗಳು ಮಾಡುವಂತ ಕೆಲಸ ಪಿ ಡಬ್ಲ್ಯೂ ಇಂದ ರೊಕ್ಕ ಕೇಳಾಕತ್ತು, ಜಿಲ್ಲಾ ಪಂಚಾಯತ್ ನೀರಾವರಿ ಇಲಾಖೆಯಿಂದ ಎಲ್ಲಾ ಮಾಡ್ಕೊಂಡು ಆ ಕೆಲಸ ಮಾಡೋಣ. ಅದಕ್ಕೆ ತಾವೆಲ್ಲರೂ ದಯಮಾಡಿ ತಾವು ಈ ಅಂದ್ರೆ ಹಳ್ಳೂರು ಗ್ರಾಮದ ಗುರು ಹಿರಿಯರು ತಾವೆಲ್ಲ ನಮಗೆ ಆಶೀರ್ವಾದ ಮಾಡಿದ್ರಿ, ಸಹಾಯ ಸಹಕಾರ ಕೊಟ್ಟಿದ್ರಿ. ಮುಂದಿನ ದಿನಮಾನದಲ್ಲಿ ನಿಮ್ ಸಹಾಯ ಸಹಕಾರ ಆಶೀರ್ವಾದ ನಮ್ಮ ಮ್ಯಾಗ ನಮ್ಮೆಲ್ಲಾ ಮಂದಿ ಮ್ಯಾಗಲ್ಲ ಅಂತ ಹೇಳಿ ಹಾರೈಸಿ ಮಹಾಲಕ್ಷ್ಮಿ ತಾಯಿ ಎಲ್ಲಾ ದೇವರು ನಿಮ್ಗೆ ಒಳ್ಳೇದ್ ಮೇಲೆ ಹಾರೈಸಿ ಇವತ್ತಿನ ಈ ಸಮಾರಂಭದಲ್ಲಿ ಕರೆದು ನನ್ನ ಸತ್ಕಾರ ಮಾಡಿ ಗೌರವ ಕೊಟ್ಟದಕ್ಕಾಗಿ ಹಳ್ಳೂರು ಗ್ರಾಮದ ಎಲ್ಲ ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರಿಗೆ, ಊರಿನ ಎಲ್ಲ ಹಿರಿಯರಿಗೆ, ಪ್ರಮುಖರಿಗೆ ವಂದಿಸಿ ನನ್ನ ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ Kannada.